ಜಿಲ್ಲೆಯಲ್ಲಿರುವ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸದ ಜಿಲ್ಲಾಡಳಿತ ನೀತಿಯನ್ನು ಖಂಡಿಸಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಕಲಬುರಗಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಎದುರುಗಡೆ ಪ್ರತಿಭಟನೆ ನಡೆಸಿದ ಹೊರಗುತ್ತಿಗೆ ನೌಕರರ ತಮ್ಮ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದರು. ಕಲಬುರಗಿ ಜಿಲ್ಲೆಯ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಮೈಸೂರಿನ ಶಾರ್ಪ್ ಏಜೆನ್ಸಿ ಸಮಯಕ್ಕೆ ಸರಿಯಾಗಿ ವೇತನ ಪಾವತಿಸದೆ ಕಡಿಮೆ ವೇತನ ನೀಡುವ ಮೂಲಕ ಇಪಿಎಫ್ ಮತ್ತು ಇಎಸ್ಐ ತುಂಬದೆ ಮೋಸ ಮಾಡುತ್ತಿದೆ. ಈ ಕುರಿತು ಅಧಿಕಾರಿಗಳು ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. bidar ಮಾದರಿಯಲ್ಲಿರುವ ಸಹಕಾರ ಸಂಘ ರಚಿಸುವ ಮೂಲಕ ಜಿಲ್ಲಾಡಳಿತ ಸಹಕಾರ ಸಂಘದಿಂದ ಹೊರಗುತ್ತಿಗೆ ನೌಕರರಿಗೆ ವೇತನ ನೀಡುವ ಮೂಲಕ ಸರ್ಕಾರ ಶಾರ್ಪ್ ಏಜೆನ್ಸಿಯಿಂದ ಆಗುತ್ತಿರುವ ಅನ್ಯಾಯ ತಡೆಗಟ್ಟಬೇಕು ಅಂತ ಪ್ರತಿಭಟನಾ ನಿರತ ಹೊರಗುತ್ತಿಗೆ ನೌಕರರು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. Bureau report, B alert news.
ಈ ಒಂದು ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿತಿರುವ ಹೊರಗುತ್ತಿಗೆ ನೌಕರರು ಕಳೆದ 9 ತಿಂಗಳ ನಿರಂತರ ಹೋರಾಟ ಮಾಡ್ತಾನೆ ಇದ್ದೀವಿ. ಈಗ ನಮ್ಮ ಒಂದು ಮ್ಯಾನ್ ಪವರ್ ಏಜೆನ್ಸಿಗಳ ಭಾಳಷ್ಟು ಶೋಷಣೆ ಇದೆ. ಆ ಶೋಷಣೆಯನ್ನು ಮುಕ್ತ ಮಾಡೋಕೆ ನಮ್ಮ bidar ಮಾದರಿಯಲ್ಲಿ ಸಹಕಾರ ಸಂಘದ ಮೂಲಕ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ವೇತನ ಪಾವತಿ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಯಾವುದು ಫೆಬ್ರವರಿ ತಿಂಗಳು ಹಿಡಿದು ನಮ್ಮ ಹೋರಾಟದ. ಅವಾಗ ಇವರೆಲ್ಲ ಸೊಸೈಟಿ ಮಾಡ್ತೀವಿ ನಾವು ಅಂತ ಒಪ್ಕೊಂಡು ಇಲ್ಲಿವರೆಗೂ ಮಾಡಿಲ್ಲ. ಇದು ಸಂಘಟನೆ ಹುಟ್ಟಿದ್ನು ಕೂಡ ಕಲಬುರಗಿಗೆ. ಇದು ಕಲಬುರಗಿಲಿಂದ ನಾನೇ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಹೋರಾಟ ಮಾಡಿ bidar ಮಾದರಿ ಸೊಸೈಟಿ ಮಾಡ್ತೇವೆ ಅಂತ ಎಲ್ಲ ಕಡೆ ಒಪ್ಕೊಂಡು ಎಲ್ಲ ಜಿಲ್ಲಾಧಿಕಾರಿ ಮಾಡಿದ್ದಾರೆ. ಆದರೆ ನಮ್ಮ gulbarga ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಪೂರ್ತಿಯಾಗಿ ನಿಷ್ಕ್ರಿಯ ಆಗ್ಯದ. ಏನೂ ಕೆಲಸ ಮಾಡಲ್ಲ. ಬಡವ್ರ ಪರ ಕೆಲಸ ಅಂದ್ರೆ ಅವ್ರು ಏನೂ ಮಾಡ್ಲಕ್ಕೆ ತಯಾರಿಲ್ಲ. ಒಂದು ಕೆಲಸ ಮಾಡ್ಲಕ್ಕೆ 9 ತಿಂಗಳು, ಒಂದು ಅರ್ಧ ಗಂಟೆ ಒಂದು ಮೀಟಿಂಗ್ ಮಾಡ್ಲಕ್ಕೆ 9 ತಿಂಗಳು ತೊಗೋತಾರಂದ್ರೆ ಇವ್ರು ಏನು ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ಲತ್ತಾರ ಗುಲ್ಬರ್ಗದಾಗ? ಏನೂ ಇಲ್ಲ, ಪೂರಾ ನಿಷ್ಕ್ರಿಯೆ. ಎಲ್ಲನೂ ಕೂಡ ಇಷ್ಟೆಲ್ಲ ಮಳೆ ಬಂದು ಅತಿವೃಷ್ಟಿ ಅನಾವೃಷ್ಟಿ ಇಷ್ಟೆಲ್ಲ ಅದನ್ನು ಕೂಡ ಒಂದು ಕಡೆ ರೈತರ ಸಹಾಯಕನೂ ಇಲ್ಲ, ಒಂದು ಕಡೆ ಕಾರ್ಮಿಕರ ಪರನೂ ಕೂಡ ಈ ಜಿಲ್ಲಾಡಳಿತ ಇಲ್ಲ. ಎಷ್ಟೋ ಸಲ ಹೋರಾಟ ಮಾಡಿ ಹೇಳಿದಾಗೆಲ್ಲ ಸುಳ್ಳು ಹೇಳೋದು. ಅದಕ್ಕಾಗಿ ನಾವು ಇವತ್ತು ತೀರ್ಮಾನ ಮಾಡಿದೆವು, ಇಲ್ಲಿ ಕೂಡೇಬೇಕು. ಇವ್ರು ಸುಳ್ಳು ಹೇಳತ್ತಾರೆ, ಒಂದು ಡೇಟ್ ಕೊಡೋದು, ಆ ಡೇಟಿಗೆ ಮಾಡೋದೇ ಇಲ್ಲ. ಅದಕ್ಕಾಗಿ ಇವತ್ತು ನಿನ್ನೆ ಏನು ಹೇಳಿದ್ರು ಅವರು, ಹೋರಾಟ ಮಾಡಬೇಡ್ರಿ, ನೀವು ನಾಳೆನೇ ನಾವು ಸಭೆ ಮಾಡ್ತೇವೆ ಅಂತ. ಇವತ್ತು ಸಭೆ ಮಾಡ್ತೇವೆ ಅಂತ ಒಪ್ಕೊಂಡಾರೆ. ಮಾಡಲಿ ಅವ್ರು ಸಭೆ ಮಾಡಿ ನಮ್ಮ ಸಮಸ್ಯೆ ಬಗೆಹರಿಸ, ನಮಗೇನು ಹೋರಾಟಕ್ಕೆ ಬಂದು ಕೂಡ್ಬೇಕಂತಿಲ್ಲ, ಎಲ್ಲ ಕೆಲಸ ಬಿಟ್ಟು. ಅದಕ್ಕಾಗಿ ಇವತ್ತು ಒಪ್ಪೆ ಸರ್ಕಾರ ಕನಿಷ್ಠ ನಮಗೆ bidar ಮಾದರಿಯಲ್ಲಿ ಒಂದು ಸೊಸೈಟಿ ಮಾಡಿ ನಮ್ಗೆ ವೇತನ ಪಾವತಿ ಮಾಡಿರಿ, ವಾರಕ್ಕೊಂದು ರಜೆ ಕೊಡ್ರಿ. ಸರ್ಕಾರ ಏನು ಒಪ್ಕೊಂಡದ, ಏಪ್ರಿಲ್ 1ಕ್ಕೆ ಒಪ್ಕೊಂಡದ, ಇಲ್ಲಿವರೆಗೂ ಅದಾಗಿಲ್ಲ. ಬಜೆಟ್ ಇಲ್ಲ, ನಾವು ಅರಿಯರ್ಸ್ ಮಾಡಿ ಕೊಡ್ತೀವಿ ಅಂತಾರೆ. ಇಲ್ಲಿವರೆಗೂ ಕೂಡ ನಮಗೆ ಹೆಚ್ಚಿಗಾಗಿ ವೇತನ ಬಂದಿಲ್ಲ. ಅದೆಲ್ಲ ಕೊಡಬೇಕು. ಇವತ್ತ ನೀಚ ಈ ಭ್ರಷ್ಟ ಒಂದು ಏನು ಇವರು ಮ್ಯಾನ್ ಪವರ್ ಏಜೆನ್ಸಿಗಳಿದ್ದಾರೆ ಕೋಡ್ಲಾ ಮೊರಾರ್ಜಿ ಸಾಲಿದಾಗ, ಅದೇ ರೀತಿ ಇನ್ನು ಹಲವಾರು ಕಡೆನೂ ಕೂಡ ESI card ಕೊಡ್ಬೇಕು. ಏಜೆನ್ಸಿಗಳು ಎಲ್ಲಿ ಕೊಟ್ಟಿಲ್ಲ. ಕೋಡ್ಲಿ ಮೊರಾರ್ಜಿ ಶಾಲೆದಾಗ ಮುಮ್ತಾ ಬೇಗಮ್ ಅಂತೇಳಿ ಅವ್ರು ಕೆಲಸ ಮಾಡ್ತಾರೆ ಕಳೆದ 10 ವರ್ಷ ಹಿಡಿದು. ಅವ್ರ ಮನೆ ಗಂಡಗೆ ಆರಾಮಿಲ್ಲ, ಹಾಸ್ಪಿಟಲ್ ತೋರಿಸ್ಬೇಕು ESIಗೆ ಅಂದ್ರೆ ಅವ್ರು ಕಾರ್ಡೇ ಮಾಡಿಕೊಟ್ಟಿಲ್ಲ. ಆ ಕಾರ್ಡ್ ಸಲುವಾಗಿ ತಿರುಗಾಡ್ಕೋತನೇ ಹೋದರು, ದವಾಖಾನಿ ಪ್ರೈವೇಟ್ ತೋರಿಸಿದ್ರು, ಅಲ್ಲಿ ಇಲ್ಲಿ ಒಂದು 40-50 ಸಾವಿರ ಸಾಲ ಮಾಡಿಕೊಂಡ್ರು. ಆದ್ರೆ ಆ ತುಳಿಲಿಲ್ಲ, ಸತ್ತ. ಅಂದ್ರೇನು ESI card ಇದ್ರೆ ಅವ್ರು ಅಲ್ಲಿ ಇಲ್ಲಿ ಹೋಗೋದು ಜರೂರತ್ತಿದ್ದಿಲ್ಲ. ಅವರು ಸರ್ಕಾರ ESI ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ಪಡಿಬೋದಿತ್ತು. ಆ ದುಡ್ಡು ಇಲ್ಲದಕ್ಕೆ ಇವತ್ತು ಅವರು ಸಾವಿಗೆ ಕಾರಣ ಆಗ್ಯಾರ. ಅದಕ್ಕಾಗಿ ಅದ್ರಾಗ ನಾವು ಈ ಒಂದು ಹೋರಾಟ ಮೂಲಕ ಒತ್ತಾಯ ಮಾಡ್ತೇವೆ. ಆ ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು. ಯಾರು ಕೊಡ್ತದೋ ಗೊತ್ತಿಲ್ಲ, ಸರ್ಕಾರ ಕೊಡ್ತದೋ ಏನು ಯಾವ ಏಜೆನ್ಸಿ ಕೊಡ್ತಾನೋ, ಯಾರು ಅದು ತಪ್ಪಿಸ್ತಾರೆ, ಯಾರು ಅದಕ್ಕೆ ಅಧಿಕಾರಿಗಳ್ನು ಕೂಡ ತಪ್ಪಿಸ್ತಿದ್ದಾರೆ, ಏಜೆನ್ಸಿನೂ ತಪ್ಪಿಸ್ತಾರಿದ್ದಾರೆ. ಯಾರೇ ಕೊಡ್ರಿ, ಆ ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಕನಿಷ್ಠ ವೇತನ ಎಲ್ಲ ಕಡೆ ಜಾರಿ ಮಾಡ್ಬೇಕಂತ ಈ ಹೋರಾಟ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೆವು. ಇವತ್ತು ನೋಡ್ಬೇಕು, ಅವ್ರು ಸಭೆ ಮಾಡಿ ಅವ್ರು ಒಪ್ಕೊಂಡ್ರು ನಮ್ಮ ಬೇಡಿಕೆಗಳು, ಲೋಕಲ್ ಸ್ಥಳೀಯ ಸಮಸ್ಯೆ ಒಪ್ಕೊಂಡ್ರೆ ಅಂದ್ರೆ ನಮ್ಮ ಹೋರಾಟ ವಾಪಸ್ ಪಡಿತೀವಿ, ಇಲ್ಲಾಂದ್ರೆ ನಮ್ಮ ಹೋರಾಟ ಅವ್ರು ಒಪ್ಪಲಿಲ್ಲ ಅಂದ್ರೆ ಇದು ಹೋರಾಟ ಮುಂದುವರಿತದೆ ಅಂತ ಹೇಳ್ತಾನೆ. ಈಗಾಗಲೇ ಅವರು ಸಭೆ ಕರೆದ ಟೈಮ್ ಆಗಿದೆ, ನಾವು ಹೋಗ್ಬೇಕಾಗಿದೆ, ಹೋಗ್ತೀವಿ, ಅವ್ರು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕೆ ಜಿಲ್ಲಾಡಳಿತಕ್ಕೆ ಹೇಳ್ತೇವೆ, ಮಾನ್ಯ ಖರ್ಗೆ ಸಾಹೇಬರು ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ RSS ಬಗ್ಗೆ ಮಾಡ್ಲತ್ತೀರಿ, ಮಾಡ್ರಿ. RSS ಅದಕ್ಕೆ ನಾವು ವಿರೋಧ ಮಾಡ್ತೇವೆ. ನೀವು ಎಷ್ಟು ಮಾಡ್ತೀರೋ ಕಾಂಗ್ರೆಸ್ದವರು, ನಿಮ್ಕಿನ ಹೆಚ್ಚಿಗೆ ನಾವು ಕಮ್ಯುನಿಸ್ಟ್ ಪಕ್ಷ ಆಗಿ ಅವ್ರಿಗೆ ಪೂರ್ತಿ ವಿರೋಧ ಮಾಡ್ತೇವೆ. ಅವ್ರಿಗೆ ಯಾರು ನಾವು ಸಹಕಾರ ಮಾಡೋರಲ್ಲ, ಆದ್ರೆ ನೀವು ಏನು ಮಾಡೋರಿಲ್ಲ. ಸುಮ್ಮನೆ RSS ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾನೆ ಬಡವ್ರ ಕೆಲಸಗಳೆಲ್ಲ ಮರಿಲತ್ತೀರಿ. ದಯವಿಟ್ಟು RS ಹೆಂಗೆ RSS ಅದ್ರ ವಿರುದ್ಧ ಹೆಂಗೆ ನೀವು ಧ್ವನಿ ಎತ್ತೀರಿ, ಹಂಗೆ ಬಡವರ ಪರವಾಗಿ gulbarga ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹೊರಗುತ್ತಿಗೆ ನೌಕರರ ಪರವಾಗಿ ನೀವು ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಆ ಎಲ್ಲ ಬಡವರಿಗೆ ಸಹಾಯಕ್ಕೆ ಮುಂದಾಗಬೇಕಂತ ಮಾನ್ಯ ಖರ್ಗೆ ಸಾಹೇಬ್ರಿಗೂ ಕೂಡ ಈ ಒಂದು ಹೋರಾಟ ಮೂಲಕ ಅವರಿಗೆ ವಿನಂತಿ ಮಾಡ್ತೇನೆ.